Hello viewers, welcome to our channel. Please subscribe. Ka aksharadapadagalu. ಈ ಒಂದು ವಿಡಿಯೋದಲ್ಲಿ ಕ ಅಕ್ಷರದಿಂದ ಪ್ರಾರಂಭ ಪ್ರಾರಂಭವಾಗುವಂತಹ ಇಪ್ಪತ್ತು ಕನ್ನಡ ಪದಗಳನ್ನು ತಿಳ್ಕೊಳ್ಳೋಣ. ಓಕೆ, ಈಗ ಸ್ಟಾರ್ಟ್ ಮಾಡೋಣವಾ? ಓಕೆ, ಮೊದಲನೇದಾಗಿ ಕವಿ, ಕಡಲೆ, ಕಟರಿ, ಕಮಲ, ಕಮಲ, ಕಲ್ಲು, ಕಂಬ, ಕವಚ, ಕಡುಬು, ಕಬ್ಬಿಣ, ಕರುಣೆ, ಕಮರ, ಕದಿರು, ಕರು, ಕತ್ತಿ, ಕಲಶ, ಕಂದಾಯ, ಕರ್ಮ, ಕವಿತೆ, ಕಂಚು, ಕತ್ತಲೆ. ಇಷ್ಟು ಕ ಅಕ್ಷರದಿಂದ ಪ್ರಾರಂಭವಾಗುವ ಕನ್ನಡ ಪದಗಳಾಗಿವೆ. ಓಕೆ, ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching the video. Thank you.